ಇಂಥ ಪರಿಸ್ಥಿತಿಲೂ ವಿಡಿಯೋ ಮಾಡಬೇಕಂತ ಅಂದ್ಬಿಟ್ಟು ಕೆಲವರು ಕಮೆಂಟನ್ನು ಮಾಡ್ಬೋದು. ಆ್ಯಕ್ಚುಲಿ ವಿಡಿಯೋ ಮಾಡುವಂತಹ ಪರಿಸ್ಥಿತಿಯಲ್ಲ ನಾನು ಇದ್ದೀನಿ. ಏನಾಯಿತು ಎತ್ತು ಅಂತ ಅಂದ್ಬಿಟ್ಟು ಆಮೇಲೆ ಹೇಳ್ತೀನಿ. ಏನು ನೀವು ನೋಡ್ತಾ ಇದ್ದೀರೋ ಹೆಲ್ಮೆಟ್, ಇದು ಆ್ಯಕ್ಚುಲಿ ಗಾಡಿಗೆ ಸಿಕ್ಸಿದ್ದೆ, I mean ಕೈಯಲ್ಲಿತ್ತು ಆ್ಯಕ್ಚುಲಿ. ಇದನ್ನು ಕೈಯಲ್ಲಿ ಹಿಡ್ದೇ ಅಥವಾ ಗಾಡಿಗೆ ಸಿಗಿಸ್ತಾನೆ ನನ್ನ ತಲೆಗೆ ಹಾಕ್ಕೊಂಡಿದ್ರೆ ಇವತ್ತು ಈ ಥರ ಪರಿಸ್ಥಿತಿಯಲ್ಲಿ ವಿಡಿಯೋ ಮಾಡುವಂತಹ ಅಗತ್ಯ ಇರ್ತಿರಲಿಲ್ಲ. ಏನು ನನಗೇನಾಯಿತು ಏನಾಯಿತು ಅಂತ ಅಂದ್ಬಿಟ್ಟೆಲ್ಲ ನಾನು ಆಮೇಲೆ ಹೇಳ್ತೀನಿ. ಆ್ಯಕ್ಚುಲಿ ವಿಚಾರ ಬಂದು ದಯವಿಟ್ಟು ಹೆಲ್ಮೆಟನ್ನು ಯೂಸ್ ಮಾಡಿ. ಯಾರೇ ಆಗಿರ್ಬೋದು, ದೊಡ್ಡವರಾಗಿರ್ಬೋದು, ಚಿಕ್ಕವರಾಗಿರ್ಬೋದು, ಮಕ್ಕಳನ್ನ ಕರ್ಕೊಂಡು ಹೋಗ್ತಿರೋರಾಗಿರ್ಬೋದು, ಅಥವಾ ಹಿಂದೆ ಕೂತಿರೋರು ಮುಂದೆ ಕೂತಿರೋರು, ಯಾರೂ ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ಯೂಸ್ ಮಾಡಿ, ಹೆಲ್ಮೆಟನ್ನು ಯೂಸ್ ಮಾಡಿ. ಎಲ್ಲೋ ಸಿ ಗಾಡಿಗೆ ಸಿಕ್ಸ್ಕೊಂಡಿರ್ತೀವಿ, ಎಲ್ಲೋ ಸಿಗ್ನಲ್ ಬಂತು ಅಥವಾ ಯಾರೋ ಅಲ್ಲಿ ಪೊಲೀಸ್ ಕಾಣ್ತಾ ಇದ್ದಾರೆ ಅಥವಾ ಎಲ್ಲೋ ಕ್ಯಾಮ್ರಾ ಇದೆ, ಅವಾಗ ಮಾತ್ರ ಹಾಕೊಂಬಿಡೋಣ ಅಂತ ಅಂದ್ಬಿಟ್ಟು ಯಾರೂ ಅಂದ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಹಳ್ಳಿ ರೋಡಾಗಿರ್ಬೋದು, ಸಿಟಿ ರೋಡಾಗಿರ್ಬೋದು, ಯಾವುದೇ ರೋಡಾಗಿರಲಿ ದಯವಿಟ್ಟು ಹೆಲ್ಮೆಟನ್ನು ಯೂಸ್ ಮಾಡಿ. ಯಾಕಂದರೆ ಯಾವ ಟೈಮಲ್ಲಿ ಗ್ರಹಚಾರ ಹೇಗೆ ಕೆಟ್ಟಿರುತ್ತೆ ಅನ್ನೋದು ಕೂಡ ನಮಗೆ ಗೊತ್ತಿರೋದಿಲ್ಲ. ಅದಕ್ಕೆ ಹೆಲ್ಮೆಟನ್ನು ಯೂಸ್ ಮಾಡಿ. ಹೌದು ನಿಜ, ರೋಡ್ಗಳು ಸರಿಯಿಲ್ಲ, ಸರ್ಕಾರದ ತಪ್ಪಿದೆ, ಹಳ್ಳ ದಿನ್ನೆಗಳಿದೆ, ನೀವು ಫಸ್ಟು ಹಳ್ಳ ಗುಂಡಿಗಳನ್ನು ಮುಚ್ಚಿ ಆನಂತರ ನಾವು ಹೆಲ್ಮೆಟ್ ಹಾಕೋತೀವಿ, ಈ ರೀತಿಯೆಲ್ಲ ಸಾಕಷ್ಟು ಜನ ಹೇಳ್ಬೋದು. ಆದರೆ ಹೌದು, ಅದು ನಿಜನೇ ಹೇಳ್ತಾ ಇದ್ದೀನಿ. ಆದರೆ ಅಕಸ್ಮಾತ್ ಅವರಿಗೆ ಬ್ಲೇಮ್ ಮಾಡ್ಕೋತಾ ಕೂತ್ಕೋತಾ ನಾವು ಹೆಲ್ಮೆಟ್ಗಳನ್ನು ಯೂಸ್ ಮಾಡದೇ ಇದ್ದರೆ ನಮಗೇನಾದರೂ ಅಕಸ್ಮಾತ್ ಹೆಚ್ಚು ಕಡಿಮೆ ಆದರೆ ನಮ್ಮನ್ನು ಮನೇಲಿ ರಿಪ್ಲೇಸ್ಮೆಂಟ್ ಮಾಡೋದಕ್ಕೆ ಯಾರೂ ಇರೋದಿಲ್ಲ. ಅಪ್ಪ ಅಮ್ಮಂದಿರಿಗೆ ಒಬ್ಬರೇ ಮಕ್ಕಳಾಗಿರ್ತೀವಿ, ಒಬ್ಬರೋ ಇಬ್ಬರೋ ಹತ್ತು ಜನನೋ ಮಕ್ಕಳು ಮಕ್ಕಳೇ, ಎಷ್ಟು ಜನ ಇದ್ರೂ ಅಪ್ಪ ಅಮ್ಮಂದಿರಿಗೆ ನಮ್ಮನ್ನ ಕೊಡೋಕ್ಕಾಗಲ್ಲ, ಅಥವಾ ಮಕ್ಕಳಿಗೆ ತಂದೆ ತಾಯಿನ ರಿಪ್ಲೇಸ್ ಮಾಡೋದಕ್ಕಾಗಲ್ಲ. ದಯವಿಟ್ಟು ನಿಮ್ಮ ಕುಟುಂಬನ ಆಲೋಚನೆ ಮಾಡಿಕೊಂಡು ನೀವು ಹೆಲ್ಮೆಟನ್ನು ಹಾಕ್ಕೊಳ್ಳಿ. ಇದು ಏನು ಟ್ರಾಫಿಕ್ ರೂಲ್ಸ್ ಅಂತ ಅಂದ್ಕೊಳಕ್ಕೆ ಹೋಗ್ಬೇಡಿ, ನಿಮ್ಮ ಲೈಫ್ ರೂಲ್ಸಾಗಿ ಇದನ್ನು ಮಾಡ್ಕೊಳ್ಳಿ. ಹೆಲ್ಮೆಟನ್ನು ಹೇಗೆ ನಾವು ಇದನ್ನ ಯಾವ ರೀತಿ ಯಾವ ರೀತಿ ತಗೋತೀರೋ ಗೊತ್ತಿಲ್ಲ, ಹೇಗೆ ನಾವು ಬಟ್ಟೆ ಹಾಕೋತೀವೋ ಒಂದು ಗೌರವಕ್ಕೋಸ್ಕರ ಅದೇ ರೀತಿಯಾಗಿ ಹೆಲ್ಮೆಟನ್ನು ಯೂಸ್ ಮಾಡಿ. ಅದೊಂದು ನಿಮ್ಮ ಒಂದು ಜೀವನದ ಒಂದು ರೂಲ್ಸ್ ಥರನೇ ತಗೊಳ್ಳಿ. ಆ ಆ ಥರ ಮಾಡಿದ್ರೆ ಮಾತ್ರ ಆದಷ್ಟು ನಮಗಾಗುವಂತಹ ಅಪಘಾತಗಳಲ್ಲಿ ಜೀವ ಉಳಿಸ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ಬೋದಾಗಿದೆ. ಇನ್ನು ಅಷ್ಟೇ ಹೆಲ್ಮೆಟ್ ಹಾಕ್ಕೊಳ್ಳೋದು ಅಷ್ಟೇ ಅಲ್ಲ, ಈ ರೀತಿಯಾಗಿ ಯಾವ್ದಾದ್ರು ಅಪರಿಚಿತ ರೋಡಲ್ಲಿ ಏನಾದರೂ ಆಕ್ಸಿಡೆಂಟ್ ಆಯಿತು ಅಂತ ಅಂದ್ಕೊಳ್ಳಿ, ಅಥವಾ ಸುತ್ತಮುತ್ತ ಎಲ್ಲ ಜನ ಬರ್ತಾರೆ, ಈ ಯೂಶ್ವಲಿ ಏನು ಮಾಡ್ತೀವಿ, ನಮ್ಮ ಒಂದು ಫೋನ್ಗಳನ್ನು ಲಾಕ್ ಮಾಡ್ತೀವಿ. ಎಲ್ಲರೂ ಪ್ರತಿಯೊಬ್ಬರು ಇವಾಗ ಫೋನ್ಗಳನ್ನು ಲಾಕ್ ಮಾಡದೇ ಇರೋದಿಲ್ಲ. ಆಗ ಆ ಅಕ್ಕಪಕ್ಕ ಇರೋರು ಕೂಡ ಆಸ್ಪತ್ರೆಗೆ ಸೇರಿಸ್ಬೇಕು ಅಂದರೆ ಹೆದರ್ಕೊತಾರೆ. ಈಗ ಸರ್ಕಾರ ಕೂಡ ಅದೆಲ್ಲ ಮಾಡಿದೆ, ನೀವು ಸ ಆಸ್ಪತ್ರೆಗೆ ಸೇರಿಸಿದ್ರು ನಿಮಗೇನು ತೊಂದರೆ ಆಗಲ್ಲ, ಜೊತೆಗೆ ಒಂದು ಸ್ವಲ್ಪ ಸಹಾಯಧನ ಕೂಡ ಕೊಡೋ ರೀತಿಯಲ್ಲೆಲ್ಲ ಮಾಡಿದ್ದಾರೆ. ಆದರೂ ಕೂಡ ಹೆದರ್ತಾರೆ. ಅದೇ ಟೈಮ್ನಲ್ಲಿ ಅಕಸ್ಮಾತ್ ನಿಮ್ಮ ಗೊತ್ತಿರೋರು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಇಲ್ಲಿರೋರ ಜೊತೆ ಮಾತಾಡಿದ್ರೆ, ಅಕ್ಕಪಕ್ಕದಲ್ಲಿ ಇರೋರ ಜೊತೆ ಮಾತಾಡಿದ್ರೆ ಅವ್ರಿಗೂ ಒಂದು ಧೈರ್ಯ ಬರುತ್ತೆ, ಆಸ್ಪತ್ರೆಗೆ ಸೇರಿಸ್ತಾರೆ, ಆದ ತಕ್ಷಣ ನೀವು ಬರ್ಬೋದು. ಅದಕ್ಕೆ ಏನು ಮಾಡಬೇಕು ಅಂತಂದರೆ ಫೋನ್ಗಳನ್ನು ಲಾಕ್ ಮಾಡಬೇಡಿ ಅಂತ ಹೇಳಲ್ಲ, ಲಾಕ್ ಮಾಡದೇ ಇದ್ದರೆ ಮಿಸ್ಯೂಸ್ ಆಗುವಂತಹ ಸಾಧ್ಯತೆ ಖಂಡಿತವಾಗ್ಲೂ ಇರುತ್ತೆ. ಫೋನ್ ಲಾಕ್ ಮಾಡಿರ್ತೀರಲ್ಲ, ಫೋನ್ ಸ್ಕ್ರೀನಲ್ಲಿ ಎನಿ ಟೈಮು ಇಲ್ಲಿ ಎನಿ ಟೈಮ್ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಕಾಣುತ್ತಲ್ಲ, ಲಾಕ್ ಆಗಿದ್ರು ಅಷ್ಟೇ, ಲಾಕ್ ಆಗದೇ ಇದ್ದರೂ ಅಷ್ಟೇ, ಎನಿ ಟೈಮ್ ನಿಮಗೆ ಇಲ್ಲಿ ನಂಬರನ್ನು ಬರೋ ಥರ ಮಾಡ್ಕೊಳ್ಳಿ. ಇಲ್ಲೇನಾದರೂ ಒಂದು ಲೈನ್ ಒಂದಿಲ್ಲ ಅಂದರೆ ಎರಡು ಮೂರು ನಂಬರ್ ಕೂಡ ಹಾಕೋಬೋದು. ಇಲ್ಲಿ ನೋಡಿ, ನನ್ನ ಅಮ್ಮನ ನಂಬರ್ ಅಂತ ಹಾಕ್ಕೊಂಡು ನಾನು ಒಂದು ಫೋನ್ ನಂಬರನ್ನು ಹಾಕಿದ್ದೀನಿ.
ಇದನ್ನು ಆ್ಯಕ್ಚುಲಿ ಫೋನ್ ಲಾಕ್ ಆಗಿದ್ರು ಸರಿನೇ, ಯಾರೇ ಆದ್ರೂ ಫೋನನ್ನು ಮುಟ್ಟಿದ ಹಿಂಗೆ ಟಚ್ ಮಾಡಿದ್ರೆ ಸಾಕು, ಇಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ ನನ್ನ ಅಮ್ಮನ ನಂಬರ್ ಅಂತ. ಆಗ ಅವ್ರು ತಕ್ಷಣ ಅವ್ರ ಅಮ್ಮನಿಗೆ ಫೋನ್ ಮಾಡೋಣ ತಡಿಯಪ್ಪ ಅಂತ ಫೋನ್ ಮಾಡ್ತಾರೆ. ಅವ್ರು ಒಂದು ಸ್ವಲ್ಪ ಧೈರ್ಯ ಹೇಳಿದ್ರೆ ಆಸ್ಪತ್ರೆಗೆ ಸೇರಿಸಿ ನಾವು ಈಗಲೇ ಬರ್ತಾಯಿದ್ದೀವಿ ಅಂತಂದರೆ ಖಂಡಿತವಾಗ್ಲೂ ಅವ್ರು ಆಸ್ಪತ್ರೆಗೆ ಸೇರಿಸುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಇನ್ನು ಇದನ್ನು ಹೇಗೆ ಹಾಕೊಳ್ಳೋದಂತ ಕೂಡ ತಿಳಿಸ್ತೀನಿ. ಏನು ಈ ಟೈಮ್ನಲ್ಲಿ ಇದೆಲ್ಲ ಹೇಳ್ಕೊಡ್ತಾ ಇದ್ದಾರೆ ಅಂತಂದರೆ, ಹೌದು ಈ ಟೈಮ್ನಲ್ಲೇ ಹೇಳ್ಕೊಡ್ಬೇಕಾಗಿದೆ, ಅದಕ್ಕೆ ಹೇಳ್ತೀನಿ. ಆನಂತರ ನಾನು ನನ್ನ ಬಗ್ಗೆ ಮಾತಾಡ್ತೀನಿ. ನಿಮಗೆ ಪಕ್ಕದಲ್ಲಿ ಸ್ಕ್ರೀನ್ ರೆಕಾರ್ಡರಲ್ಲಿ ಬರ್ತಾ ಹೋಗುತ್ತೆ. ಮೊದಲನೇದಾಗಿ ಏನು ಮಾಡಿ, ನಿಮ್ಮ ಒಂದು ಫೋನಲ್ಲಿ ಸೆಟ್ಟಿಂಗ್ಸ್ಗೆ ಹೋಗಿ ಸೆಟ್ಟಿಂಗ್ಸ್ಗೆ ಹೋಗಿ ಸೆಟ್ಟಿಂಗ್ಸ್ಗೆ ಹೋಗ್ಬಿಟ್ಟು ಇಲ್ಲಿ ಕೆಳಗಡೆ ಬನ್ನಿ. ಕೆಳಗಡೆ ಬಂದು ಇಲ್ಲಿ ಲಾಕ್ ಸ್ಕ್ರೀನ್ ಅಂತ ಇದೆ ನೋಡಿ, ಲಾಕ್ ಸ್ಕ್ರೀನ್ ಮೇಲೆ ಕ್ಲಿಕ್ ಮಾಡಿ. ಲಾಕ್ ಸ್ಕ್ರೀನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಈ ಥರ ಆದಂತಹ ಒಂದು ಸ್ಕ್ರೀನ್ ಬರುತ್ತೆ. ಇಲ್ಲಿ ಬಂದು ಇಲ್ಲಿ ಎರಡು ಸ್ಕ್ರೀನ್ ಕಾಣ್ತಾ ಇದೆ ನೋಡಿ, ಲಾಕ್ ಸ್ಕ್ರೀನು ವಿಡ್ಜೆಟ್ಸ್ ಅಂತ ಅಂದ್ಬಿಟ್ಟು. ಇಲ್ಲಿ ಲಾಕ್ ಸ್ಕ್ರೀನ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದು ಎಡಿಟ್, ಅಲ್ಲೇನು ಬೇಕು ಎಡಿಟ್ ಮಾಡ್ಬೋದು. ಹಿಂಗೆ ಕ್ಲಿಕ್ ಮಾಡಿದಾಗ ನೀವು ಫೋನ್ನ ಲಾಕ್ ಮಾಡಿದಾಗ ಯಾವ ರೀತಿ ನಿಮ್ಮ ಒಂದು ಸ್ಕ್ರೀನ್ ಕಾಣುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ತೋರಿಸುತ್ತೆ. ಇಲ್ಲಿ ಆಲ್ರೆಡಿ ನಾನು ಹಾಕಿರೋದ್ರಿಂದ ಇಲ್ಲಿ ಅಮ್ಮನ ನಂಬರ್ ಅಂತ ತೋರಿಸ್ತಾ ಇದೆ, ಇಲ್ಲಾಂದರೆ ನಿಮ್ಗೆ ಅದು ಎಮ್ ಟಿ ತೋರಿಸುತ್ತೆ. ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಎಮ್ ಟಿ ತೋರಿಸುತ್ತಲ್ಲ, ಅದನ್ನೇ ಕ್ಲಿಕ್ ಮಾಡಿ. ಎಡಿಟ್ ಅಂತ ತೋರಿಸ್ತಾ ಇರುತ್ತೆ, ಅದನ್ನೇ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ ಎಂಟರ್ ಟೆಕ್ಸ್ಟ್ ಅಂತ ಇರುತ್ತಲ್ಲ, ಇಲ್ಲಿ ನೀವು ಟೈಪ್ ಮಾಡಿ ನಮ್ಮ ಅಮ್ಮನ ನಂಬರ್, ನನ್ನ ಅಪ್ಪನ ನಂಬರ್, ಅಥವಾ ನನ್ನ ಅಣ್ಣನ ನಂಬರ್, ಅಥವಾ ನನ್ನ ಗಂಡನ ನಂಬರ್, ಹೆಂಡತಿಯ ನಂಬರ್, ಮಕ್ಕಳ ನಂಬರ್, ಏನಾದರೂ ಸರಿ ಈ ರೀತಿಯಾಗಿ ಟೈಪ್ ಮಾಡಿ. ನಾನು ನನ್ನ ಅಮ್ಮನ ನಂಬರ್ ಅಂತ ಅಂದ್ಬಿಟ್ಟು. ಈಗ ಏನೂ ಹಾಕಿಲ್ಲ ಅಂತಂದರೆ ಒಂದು ಸೆಕೆಂಡ್ ಡನ್ ಅಂತ ಇರುತ್ತೆ ಅಲ್ವಾ, ಇಲ್ಲಿ ಮೇಲ್ಗಡೆ ಡನ್ ಅಂತ ಕೊಟ್ಟಿರ್ತೀನಿ. ಏನೂ ಹಾಕಿಲ್ಲ ನಾನು ಇವಾಗ. ಈಗ ನನ್ನ ಒಂದು ಫೋನ್ ಸ್ಕ್ರೀನ್ನ ಲಾಕ್ ಮಾಡಿದ್ರೆ ನೋಡಿ ಏನೂ ಬರ್ತಾಯಿಲ್ಲ, ಖಾಲಿ ಇದೆ. ರೆಕಾರ್ಡರ್ ಹೋಗ್ಬಿಟ್ಟಿದೆ. ಅದು ಆ್ಯಕ್ಚುಲಿ ಫೋನ್ ಲಾಕ್ ಮಾಡಿದ್ರೆ ಅದು ಡಿಸ್ಪ್ಲೇ ತೋರಿಸ್ತಾ ಇಲ್ಲ, ಅದಕ್ಕೋಸ್ಕರ ಮತ್ತೆ ಇದು ಮಾಡಿದ್ದೀನಿ. ಸೊ ಅಲ್ಲೇನೂ ಇಲ್ಲ ಅಂತಂದರೆ ಎಮ್ ಟಿ ತೋರಿಸುತ್ತೆ, ಏನೂ ಇರೋದಿಲ್ಲ. ಈಗ ನಿಮ್ಮ ಫೋನ್ಗಳೆಲ್ಲ ಹೆಂಗಿದೆಯೋ ಅದೇ ರೀತಿಯಾಗಿ. ಅದಕ್ಕೆ ನೀವೇನು ಮಾಡಬೇಕು, ಸೆಟ್ಟಿಂಗ್ಸ್ಗೆ ಹೋಗಬೇಕು. ಸೆಟ್ಟಿಂಗ್ಸ್ಗೆ ಹೋಗಿ ಇಲ್ಲಿ ಲಾಕ್ ಸ್ಕ್ರೀನ್ ಅಂತ ಆಪ್ಷನ್ ಇರುತ್ತೆ, ಲಾಕ್ ಸ್ಕ್ರೀನ್ ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನಿಮ್ಗೆ ಈ ರೀತಿಯಾದಂಥ ಸ್ಕ್ರೀನ್ ಬರುತ್ತೆ. ಇಲ್ಲಿ ಲಾಕ್ ಸ್ಕ್ರೀನ್ ಅಂತ ಒಂದು ಸ್ಕ್ರೀನ್ ತೋರಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಎಡಿಟ್ ಮಾಡಿ. ಎಡಿಟ್ ಮಾಡಿದಾಗ ನಿಮಗೆ ನಿಮ್ಮ ಒಂದು ಫೋನ್ ಲಾಕ್ ಆದರೆ ಯಾವ ರೀತಿ ತೋರಿಸುತ್ತೆ ಅಂತ ತೋರಿಸುತ್ತೆ. ಇಲ್ಲಿ ನೋಡಿ, ಇಲ್ಲಿ ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಅಂತ ಇದೆಯಲ್ಲ, ಪ್ಲಸ್ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಇದೆಯಲ್ಲ ಇದು, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ ನೀವು ಟೈಪು ಮಾಡ್ಬೋದು, ನಂಬರನ್ನು ಕೂಡ ಹಾಕ್ಬೋದು. ಸೊ ಆದಷ್ಟು ಕನ್ನಡದಲ್ಲೇ ಹಾಕ್ಕೊಳ್ಳಿ, ಯಾಕಂದರೆ ನಾವು ಕರ್ನಾಟಕದಲ್ಲೇ ಇರೋದ್ರಿಂದ ಕನ್ನಡದಲ್ಲಿ ಹಾಕ್ಕೊಂಡ್ರೆ ಸ್ವಲ್ಪ ಜನರಿಗೆ, ಹಳ್ಳಿ ಜನರಾದರೂ ಕೂಡ ಅವರಿಗೆ ಓದೋದಕ್ಕೆ ಯೂಸ್ ಆಗುತ್ತೆ. ಸೊ ಇಲ್ಲಿ ನಾನು ಇಂಗ್ಲೀಷಲ್ಲೂ ಹಾಕ್ಕೊಳ್ಳಿ, ಕನ್ನಡದಲ್ಲೂ ಹಾಕ್ಕೊಳ್ಳಿ. ನಮ್ಮ ಅಮ್ಮನ ನಂಬರ್ ಅಂತ ಅಂದ್ಬಿಟ್ಟು ಟೈಪ್ ಮಾಡಿಬಿಟ್ಟು ನಂಬರನ್ನು ಹಾಕ್ತೀನಿ.
ಹಾಕಿದ್ದೀನಿ. ಈಗ ಡನ್ ಅಂತ ಇದೆಯಲ್ಲ, ಡನ್ ಅಂತ ಕೊಡಿ. ಡನ್ ಅಂತ ಕೊಟ್ಟ ಮೇಲೆ ಮೇಲೆ ಇಲ್ಲೂ ಕೂಡ ಡನ್ ಅಂತ ಇದೆ ನೋಡಿ, ಬಲಗಡೆ ಮೇಲ್ಗಡೆ ಕಾರ್ನರು, ಅಲ್ಲೂ ಕೂಡ ಡನ್ ಅಂತ ಕೊಡಿ. ಈ ರೀತಿಯಾಗಿ ಕೊಟ್ಟರೆ ನಿಮ್ಮ ಒಂದು ಲಾಕ್ ಸ್ಕ್ರೀನಲ್ಲಿ ಲಾಕ್ ಮಾಡಿದ್ರೆ ಲಾಕ್ ಸ್ಕ್ರೀನಲ್ಲಿ ಆ ರೀತಿ ಮಾಡಿದ ನಂತರ ನಿಮ್ಮ ಒಂದು ಲಾಕ್ ಸ್ಕ್ರೀನಲ್ಲಿ ಬಪ್ಪ ಇಲ್ಲಿ ಈ ರೀತಿಯಾಗಿ ನಿಮಗೆ ನಂಬರ್ ಕಾಣ್ತಾ ಹೋಗುತ್ತೆ. ಇಲ್ಲಿ ನೀವು ಎಷ್ಟು ನಂಬರ್ ಅನ್ನಾದರೂ ಹಾಕೋಬೋದು, ಯಾರ ನಂಬರ್ ಅನ್ನಾದರೂ ಹಾಕೋಬೋದು. ಸೊ ನೋಡಿದಂತಹ ಜನರು ಸಹಾಯ ಮಾಡಲಿಕ್ಕೆ ಮುಂದಾಗ್ತಾರೆ. ಅಷ್ಟೇ ಅಲ್ಲ, ನಿಮ್ಮ ಒಂದು ಫೋನ್ ಏನಾದರೂ ಕಳೆದೋದ್ರೂ ಕೂಡ ಆ ಒಂದು ನಂಬರ್ಗೆ ಫೋನ್ ಮಾಡ್ತಾರೆ, ಅಥವಾ ನಿಮ್ಮ ಒಂದು ನಂಬರ್ನ ಕೂಡ ಅಲ್ಲಿ ಸೇವ್ ಮಾಡ್ಬೋದು. ಏನಾದರೂ ಕಳೆದೋದ್ರೆ ಈ ಒಂದು ನಂಬರ್ಗೆ ಫೋನ್ ಮಾಡಿ ಅಂತ ಅಂದ್ಬಿಟ್ಟು ನಿಮ್ಮ ಫ್ಯಾಮಿಲಿ ಕುಟುಂಬದವರ ಒಂದು ನಂಬರನ್ನು ಹಾಕಿದ್ರೆ ಸಿಕ್ಕದಂಥವ್ರು ಕಳ್ತನ ಮಾಡ್ದ ಕಳ್ತನ ಮಾಡ್ದೇ ಯಾರಾದರೂ ಮಿಸ್ಸಾಗಿ ಸಿಕ್ಕದಂಥವ್ರು ಒಳ್ಳೆಯವರಾಗಿದ್ದರೆ ನಿಮಗೆ ಫೋನ್ ಮಾಡಿ ಫೋನನ್ನು ತಲುಪಿಸ್ತಾರೆ. ಜೊತೆಗೆ ವಯಸ್ಸಾಗಿರೋರು ಫೋನ್ ಏನಾದರೂ ಸ್ಮಾರ್ಟ್ಫೋನ್ ಯೂಸ್ ಮಾಡ್ತಾಯಿದ್ರೆ ಅಂಥವ್ರಿಗೂ ಕೂಡ ಈ ರೀತಿ ಎಲ್ಲ ಹಾಕಿ ಏನಾದರೂ ಅಕಸ್ಮಾತ್ ಕಳೆದೋದ್ರೆ, ಏನಾದರೂ ಬೈ ಮಿಸ್ಸಾಗಿ ಏನಾದರೂ ಇದಾದರೆ ಆ ನಂಬರ್ಗಳಿಗೆ ನಿಮ್ಮ ಒಂದು ಫ್ಯಾಮಿಲಿ ಮೆಂಬರ್ಗೆ ಫೋನ್ ಮಾಡಲಿ ಅನ್ನೋ ಕಾರಣಕ್ಕೋಸ್ಕರ ಆ ರೀತಿ ನಂಬರ್ ಹಾಕ್ಕೊಳ್ಳಿ. ಮುಖ್ಯವಾಗಿ ಅಪಘಾತವಾದಂಥ ಯಾರಿಗೂ ಈ ಪರಿಸ್ಥಿತಿ ಬರೋದು ಬೇಡ, ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀನಿ, ಯಾರಿಗೂ ಈ ಥರ ಆಗೋದು ಬೇಡ. ಅಕಸ್ಮಾತ್ ಗ್ರಹಚಾರ ಕೆಟ್ಟು ಏನಾದರೂ ಹೆಚ್ಚು ಕಡಿಮೆ ಆದರೆ ಇದೆಲ್ಲ ಒಂದು ಸ್ವಲ್ಪ ಸೇಫ್ಟಿ ಮೆಷರ್ಸ್ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಈ ರೀತಿ ಫೋನಲ್ಲಿ ಹಿಂಗೆ ನಂಬರನ್ನು ಡಿಸ್ಪ್ಲೇ ಮಾಡ್ಕೊಳ್ಳಿ. ಇನ್ನು ನನ್ನ ಪರಿಸ್ಥಿತಿ ಬಗ್ಗೆ ಹೇಳಬೇಕು ಅಂತ ಅಂತಂದರೆ, ಈಗ ಇತ್ತೀಚಿನ ಒಂದು ಕಳೆದ ಒಂದು ಹತ್ತು ದಿನಗಳಿಂದನೇ ಒಂದು ನಾಲ್ಕೈದು ಸುದ್ದಿಯನ್ನು ಬರೆದೆ. ಏನಂದರೆ ಬಸ್ ಹರಿದಿರೋದಾಗಿರ್ಬೋದು, ಟಿಪ್ಪರ್ ಹರಿದಿರೋದಾಗಿರ್ಬೋದು, ಕಾರ್ ಹರಿದಿರೋದಾಗಿರ್ಬೋದು, ಎಲ್ಲವೂ ಕೂಡ ಆ ಒಂದು ಏನು ಹರಿಸಿದ್ದಾರೆ, ಕೆಳಗಡೆ ಯಾರಿದ್ರೋ ಅವರ ಪ್ರಾಣ ಹೋಗಿದೆ. ಎಲ್ಲರೂ ಕೂಡ ಹೆಲ್ಮೆಟ್ ಇಲ್ಲದೆ ಹೆಲ್ಮೆಟ್ ಹಾಕಿಲ್ಲ, ಯಾರೂ ಕೂಡ ಹೆಲ್ಮೆಟ್ ಹಾಕಿಲ್ಲ. ಹೆಲ್ಮೆಟ್ ಹಾಕಿದ್ದಿದ್ರೆ ಅವರೆಲ್ಲರ ಜೀವ ಕೂಡ ಉಳಿತಾಯಿತ್ತು. ಭಾಳ ಬೇಜಾರಾಯಿತು. ಆ್ಯಕ್ಚುಲಿ ನನಗೇನೂ ಆಗಿಲ್ಲ. ಇದೆಲ್ಲವೂ ಕೂಡ ಅವೇರ್ನೆಸ್ ಮೂಡ್ಸೋಕ್ಕೋಸ್ಕರನೇ ಮಾಡಿರೋವಂಥದ್ದು. ಖಂಡಿತವಾಗ್ಲೂ ಈಗ ನೀವು ನನ್ನ ಬೈಕೋತೀರ ಅಂತ ಗೊತ್ತು, ಆದರೂ ಕೂಡ ಇದು ಸುಮ್ಮನೆ ಮನೇಲಿ ಕೂತು ಹೇಳಿದರೆ ಯಾರೂ ಕೂಡ ಇದನ್ನು ಫಾಲೋ ಮಾಡ್ತಾ ಇರಲಿಲ್ಲ. ಅದಕ್ಕೋಸ್ಕರ ಪ್ರಾಕ್ಟಿಕಲಾಗಿ ತಿಳಿಸಿದ್ರೆ ಮುಂದೆ ನಮಗೆ ಯಾರಿಗೂ ಕೂಡ ಇಂಥ ಪರಿಸ್ಥಿತಿ ಬರಬಾರ್ದು ಅಂತ ಅನಿಸಿದ್ರೆ ಎಲ್ಲರೂ ಕೂಡ ಹೆಲ್ಮೆಟನ್ನು ಯೂಸ್ ಮಾಡಿ. ರಿಕ್ವೆಸ್ಟ್, ನಿಮ್ಮ ಒಂದು ಫ್ಯಾಮಿಲಿ ಮೆಂಬರಲ್ಲಿ ಒಂದು ಅಕ್ಕನೋ ತಂಗಿನೋ ಮಗಳೋ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಅಂತ ಅಂದ್ಕೊಳ್ಳಿ. ಯಾಕಂದರೆ ಆ ಸುದ್ದಿಗಳನ್ನೆಲ್ಲ ಬರೆದಾಗ ಸಿಕ್ಕಾಪಟ್ಟೆ ಅಂದರೆ ತೀರಾ ಅಂದರೆ ತೀರಾ ನೋವಾಗುತ್ತೆ. ಬರಿತಾ ಇರಬೇಕಾದ್ರೆ ಹಿಂಗೆ ಜೀವ ಹೋಯ್ತು, ಅವ್ರ ಕಡೆಯವ್ರು ಹಿಂಗೆ ಹೇಳ್ತಾ ಇದ್ದಾರೆ, ಗೋಳಾಡ್ತಾ ಇದ್ದಾರೆ, ನಮ್ಮ ಕುಟುಂಬಕ್ಕೆ ಅವರೇ ಆಧಾರವಾಗಿದ್ದರು, ಈ ಥರ ಎಲ್ಲ ಬರೆಯುವಾಗ ಸಿಕ್ಕಾಪಟ್ಟೆ ಮನ್ಸಿಗೆ ನೋವಾಗುತ್ತೆ. ಅದಕ್ಕೋಸ್ಕರ ನನ್ನ ಕೈಲಾದಂತಹ ಒಂದು ಜಾಗೃತಿ ಮೂಡಿಸೋಣ ಅಂತ ಅಂದ್ಬಿಟ್ಟು ಈ ಒಂದು ವಿಡಿಯೋ ಮಾಡಿದ್ದೀನಿ. ಇದೆಲ್ಲವೂ ಕೂಡ ಫೇಕು, ಇದೆಲ್ಲ ಏನು ನಿಜವಾಗಿ ಬ್ಲಡ್ ಅಲ್ಲ. ಅದಕ್ಕೆ ಸ್ನಾನನೂ ಮಾಡಿದೆ, ಒಂದು ಮಾ ಇದರ ಈ ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ ಅಷ್ಟೇ. ನನ್ನ ಗಾಡಿಗೆ ಏನೂ ಆಗಿಲ್ಲ, ನನಗೂ ಏನೂ ಆಗಿಲ್ಲ.
Thank you. At least ನಾವು ಇಷ್ಟು ವೀಡಿಯೋ ನೋಡುವಾಗ ಒಂದಷ್ಟು ಜನ ಛೇ ಪಾಪ ಅಂತ ಅಂದ್ಕೊಂಡಿರ್ತೀರ, ಕನ್ಸರ್ನ್ ತೋರಿಸಿರ್ತೀರ, ಎಲ್ರಿಗೂ ಕೂಡ ಮನಸ್ಫೂರ್ತಿಯಾಗಿ ಕೃತಜ್ಞತೆಯನ್ನು ತಿಳಿಸ್ತೀನಿ. ನಾನು ಕೂಡ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಹೆಲ್ಮೆಟನ್ನು ದಯವಿಟ್ಟು ಬಳಸಿ ಅಂತ ಕೇಳ್ಕೊತೀನಿ. ಜೊತೆಗೆ ಫೋನಲ್ಲಿ ನೀವು ಆ ಥರ ಡಿಸ್ಪ್ಲೇ ನಂಬರ್ನ ಹಾಕ್ಕೊಳ್ಳಿ, ನಿಮಗೆ ಅದು ಅನುಕೂಲ ಆಗುತ್ತೆ. ಅಥವಾ ಫೋನ್ ಕಳೆದೋದ್ರೂ ಕೂಡ ಅದು ನಿಮಗೆ ಅನುಕೂಲ ಆಗುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ನಾನು ಹೆಲ್ಮೆಟ್ ಯೂಸ್ ಮಾಡದೆ ಬರೋಲ್ಲ ಮನೆಯಿಂದ ಆಚೆ, ಇದು ಸುಮ್ಮನೆ ಹಾಗೆ ಇಟ್ಟಿದ್ದಷ್ಟೇ. ನಾನು ಹೆಲ್ಮೆಟ್ ಹಾಕ್ತೀನಿ, ನೀವು ಕೂಡ ಹೆಲ್ಮೆಟನ್ನು ಹಾಕಿ. ಸರ್ಕಾರದವರು ರೋಡ್ಗಳನ್ನು ಸರಿ ಮಾಡಿಸ್ಲಿ, ಆದರೂ ಕೂಡ ನಾವು ಹೆಲ್ಮೆಟ್ ಹಾಕೋಣ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.